ಎಲ್ಲರಿಗೂ, ನಾನು ನಿಮ್ಮ Chitti. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಯಾರಾದರೂ ನನ್ನ ಪ್ಯಾನಲ್ ಚಾನಲ್ನ ಫಸ್ಟ್ ಟೈಮ್ ನೋಡೋಗಾದರೆ ಚಾನಲ್ ಚೆಕ್ಔಟ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೂ ನಿಮಗೆ ನನ್ನ ಕರೆಕ್ಷನ್ಸ್ ಇದ್ದರೆ ಕಮೆಂಟ್ ಡೌನ್ ಮಾಡಿ. ಆಲ್ರೆಡಿ ತಮ್ನೇಲಲ್ಲಿ ನೋಡ್ದಂಗೆ ಇವತ್ತು ಬಂದುಬಿಟ್ಟು ನನ್ನ daily routine, occasionally daily routine, because ನಾನಂತೂ ಯಾವಾಗೂ ಹಿಂಗಿರಲ್ಲ, ನಾನಂತೂ ತುಂಬ ಸೋಂಬೇರಿಯಾಗೇ ಇರ್ತೀನಿ. ಲೈಕ್ ಅಮ್ಮ ಇಲ್ಲದೆ ಇರೋ ಟೈಮಲ್ಲಿ, ಯಾರೂ ಇಲ್ಲದಿರೋ ಟೈಮಲ್ಲಿ ನಾನೇನು ರೊಟೀನ್ ಫಾಲೋ ಮಾಡ್ತೀನಿ, ಸೊ that ಬೇಗ ಬೇಗ ವರ್ಕ್ಸ್ ಕಂಪ್ಲೀಟ್ ಮಾಡ್ಕೊಂಬಿಡ್ಬೇಕಲ್ಲ, ಮತ್ತೆ ಕಷ್ಟ ಅಂತ. ಲೈಕ್ ನೆನ್ನೆಯಿಂದ ನಮ್ಮ ಅಮ್ಮ ಅವರಿಲ್ಲ, ಅವರೊಂದು ಫಂಕ್ಷನ್ಗೆ ಅಂತ ಆಚೆ ಹೋಗಿದ್ದಾರೆ. ಸೊ ನಾನು ಒಬ್ಬಳೇ ಇದ್ದೀನಿ. ಸೊ ಮಧ್ಯಾಹ್ನಕ್ಕೇನೋ ಅಪ್ಪ ಬರ್ತಾರೆ. ಸೊ ಮಧ್ಯಾಹ್ನ ಊಟ ಮಾಡಬೇಕು ಹಾಗೂ ಲ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ಕೋಬೇಕು ಇವತ್ತಿಗೆ. ಸೊ ಬ್ರೇಕ್ಫಾಸ್ಟ್ ನಾನು ಒಬ್ಬಳಿಗೆ. ಸೊ ನೆನ್ನೆದು ಮಟನ್ ಸಾಂಬಾರಿತ್ತು. ಸೊ ಅದಕ್ಕೆ ಈಸಿಯಾಗಿರುವಂಥ ಕುಷ್ಕ ರೆಸಿಪಿ ತೋರಿಸ್ತೀನಿ, ಅದು ಕೂಡ ನೋಡಿಬಿಡಿ. ಹಾಗೂ ಕಂಪ್ಲೀಟ್ ವ್ಲಾಗ್ನ ನೋಡಿ, ಸ್ಕಿಪ್ ಮಾಡ್ದಿರಾ. ಇಷ್ಟ ಆದರೆ ಕಮೆಂಟ್ ಆನ್ ಮಾಡಿ.
ನಾನಿಲ್ಲಿ ಮನೇಲಿ ಮಾಡಿರೋ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ, ಸೊ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ನೀವು ಬೇಕಿದ್ರೆ ಆಯಿಲ್ ಜೊತೆನೂ ರೀಪ್ಲೇಸ್ ಮಾಡ್ಕೋಬಹುದು, it's up to your taste. K ಎರಡು ಲವಂಗ ಹಾಗೂ ಒಂದೇ ಒಂದು ಬಿರಿಯಾನಿ ಎಳೆ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಬೇರೆ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳಿ, ನನಗೆ ಜಾಸ್ತಿ ಸ್ಪೈಸಸ್ ಇಷ್ಟ ಆಗಲ್ಲ, ಸೊ ನಾನು ಸ್ಕಿಪ್ ಮಾಡಿದ್ದೀನಿ. ನಾನಿಲ್ಲೊಂದು ಸಿಕ್ಸ್ ಟು ಸೆವೆನ್ ಕಾಜು ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ, ನನಗಿಷ್ಟ. ಲೈಕ್ ಆ ರೈಸಲ್ಲಿ ಅದು ಚೆನ್ನಾಗಿ ಬಾಯ್ಲ್ ಆಗಿರುತ್ತೆಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು ನೀವು, ಏನಷ್ಟು ದೊಡ್ಡ ಪ್ರಾಬ್ಲಮ್ ಆಗಲ್ಲ. ಸ್ಪೈಸಸ್ ಸ್ವಲ್ಪ ಬಾ ಲೈಕ್ ಆಯಿಲಲ್ಲಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದಮೇಲೆ ಕಾಜು ಎಲ್ಲ ನಾವು ಡೈರೆಕ್ಟಾಗಿ ಆನಿಯನ್ಸ್ ಆ್ಯಡ್ ಮಾಡ್ಕೊಂಬಿಡ್ ನಾವು ಡೈರೆಕ್ಟಾಗಿ ಆನಿಯನ್ಸ್ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಆನಿಯನ್ಸ್ ಸಣ್ಣಕ್ಕೆ ಹೆಚ್ಕೊಳ್ಳಿ, ಸೊ that mess ಇರಲ್ಲ ತಿನ್ನೋವಾಗ ಬಾಯಿಗೆ. ಎರಡು ಹಸಿಮೆಣಸಿನ್ಕಾಯಿ, ನಾವು ಖಾರ ಹಾಕಲ್ಲ, ಸೊ ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಆನಿಯನ್ಸ್ ಚೆನ್ನಾಗಿ ಬ್ರೌನ್ ಆಗೋ ಟೈಮಲ್ಲೇ ನಾವು ಕೊರಿಯಾಂಡರ್ ಹಾಕ್ಕೊಂಬಿಡ್ಬೇಕು. ವಾಶ್ ಮಾಡಿರೋ ಕೊರಿಯಾಂಡರ್ ಹಾಕ್ಕೊಳ್ಳಿ. ಇದರಲ್ಲಿ ಪುದೀನ ಯೂಸ್ ಮಾಡ್ತಿಲ್ಲ, ನನಗೆ ಇಷ್ಟ ಆಗಲ್ಲ ಪುದೀನ ಫ್ಲೇವರ್ ಅಷ್ಟಿಗೆ, ಸೊ ನಾನು ಪುದೀನ ಯೂಸ್ ಮಾಡ್ತಿಲ್ಲ. ನೀವು ಬೇಕು ಅಂದರೆ ಪುದೀನ ಆ್ಯಡ್ ಮಾಡಬಹುದು, ಕುಷ್ಕಲ್ ಅದು ಕೂಡ ಚೆನ್ನಾಗಿರುತ್ತೆ ಅಂತಾರೆ. ನಮ್ಮನೆಯವ್ರಿಗೆಲ್ಲ ಇಷ್ಟನೇ, ಬಟ್ ನನಗೆ ಪುದೀನ ಅಷ್ಟು ಇಷ್ಟ ಆಗಲ್ಲ, ಸೊ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ಒಂದು ಟೇ ಲೈಕ್ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾವು ಕಟ್ ಮಾಡಿಕೊಂಡ್ರೋ ಮೀಡಿಯಮ್ ಸೈಜ್ ಟೊಮ್ಯಾಟೊ ಆ್ಯಡ್ ಮಾಡ್ಕೊಬೇಕು. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ರೆಸಿಪಿಗೆ ಆಗೋಷ್ಟು ಉಪ್ಪು ಹಾಕಿದ್ದೀನಿ. ಟೊಮ್ಯಾಟೊ ಸ್ವಲ್ಪ ಮ್ಯಾಶಿ ಮ್ಯಾಶಿ ಆಗೋವರೆಗೂ ನಾವು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು, ಮೀನ್ಸ್ ಫ್ರೈ ಮಾಡ್ಕೋಬೇಕು. ಸೊ ಟೊಮ್ಯಾಟೊ ಚೆನ್ನಾಗಿ ಮ್ಯಾಶ್ ಆಗುತ್ತೆ. ನೀವು ಹೈ ಫ್ಲೇಮಲ್ಲಿ ಇಟ್ಟರೆ ಸುಟ್ಟೋಗುತ್ತೆ, ಸೊ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾಯ್ಲ್ ಮಾಡ್ಕೊಳ್ಳಿ. ವಾಟರ್ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಾನು ಹಾಫ್ ಗ್ಲಾಸಷ್ಟು ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. So double of the water means ಒಂದು ಗ್ಲಾಸ್ ಮೇಲೆ ಒಂದು two to three tablespoons ಜಾಸ್ತಿ ಅಷ್ಟೇ.
ಇದನ್ನು ಚೆನ್ನಾಗಿ ಕುದಿ ಬರೋವರೆಗೂ ಬಿಡಬೇಕು.
ವೈಲ್ ಆಫ್ಟರ್ನೂನ್ ಲಂಚ್ ರೆಡಿ ಮಾಡ್ಕೊಳ್ಳೋಣ. ನಾನಂತೂ ಇವತ್ತು ಚಪ್ರದ ಬದನೆಕಾಯಿ ಹಾಕಿ ಬೇಳೆ ಸಾರು ಮಾಡೋದಕ್ಕೆ ನೋಡ್ತೀನಿ, because ಚೆನ್ನಾಗಿರುತ್ತೆ. ಚಪ್ರದ ಬದನೆಕಾಯಿ ಜಾಸ್ತಿ ದಿನದಿಂದ ಇತ್ತು, ಸೊ ಅದು ಹಾಕಿ ಬೇಳೆ ಸಾರು ಮಾಡೋಣ ಅಂತ ನಾನು ಡಿಸೈಡ್ ಆಗಿದ್ದೀನಿ. ಸ್ವಲ್ಪ ಡಾರ್ಕ್ ಸ್ಪಾಟ್ಸ್ ಬರೋ ಚ ಆಗ್ತಿದೆ, ಸೊ ಅದರಿಂದಾನೇ ನಾನು ಇವತ್ತು ಮಾಡಬೇಡ, ಸುಮ್ಮನೆ ಯಾಕಿಡೋದು ಅಂತ ನಾನು ತಗೊತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಚಪ್ರದ ಬದನೆಕಾಯಿ ಯೂಸ್ ಮಾಡಿ ಏನೇನು ರೆಸಿಪೀಸ್ ಮಾಡ್ಬೋದು ಅಂತ? ನಾವಂತೂ ಮೋಸ್ಟ್ಲಿ ಪಲ್ಯ ಇಲ್ಲಾಂದರೆ ಸಾಂಬಾರೇ ಮಾಡ್ತೀವಿ. ನೀವೇನಾರ ರೆಸಿಪೀಸ್ ಬೇರೆದು ಮಾಡೋಂಗಿದ್ರೆ ಕಮೆಂಟ್ ಡೌನ್ ಮಾಡಿ, ನಾನು ಕೂಡ ತಿಳ್ಕೊತೀನಿ. ಮೀನ್ವೈಲ್ ನಮ್ಮ ವಾಟರ್ ಕೂಡ ಚೆನ್ನಾಗಿ ಬಾಯ್ಲ್ ಆಗಿದೆ. ಸೊ ನಾನು ನನ್ನ ರೈಸ್ ಆ್ಯಡ್ ಮಾಡಿಬಿಡ್ತಾ ಇದ್ದೀನಿ. ಇದು ಅರ್ಧ ಗ್ಲಾಸ್ ಅಷ್ಟೇ. ಬೇಳೆನ ವಾಶ್ ಮಾಡಿ ನೆನೆ ಹಾಕೋಣ. ಎಲ್ಲರಿಗೂ ದಾಲ್ ಮಾಡೋದು ಗೊತ್ತೇ ಇರುತ್ತೆ, ಸೊ ನಾನೇನು ಅಷ್ಟು ಡೀಟೇಲಾಗಿ ರೆಸಿಪಿ ಎಲ್ಲ ಹೇಳೋಕ್ಕೋಗಲ್ಲ. ಲೈಕ್ ಬೇಳೆ ಎಲ್ಲ ಒಂದು ವಿಸಿಲ್ ಮಾಡಿಸ್ಕೊಂಡಿದ್ದೀನಿ. ಆಮೇಲೆ ಲೈಕ್ ನೋಡ್ಬೋದು, ಸಾಫ್ಟ್ ಆದಮೇಲೆ ನಾವು ಕಟ್ ಮಾಡಿಕೊಂಡಿರೋ ವೆಜೀಸ್ ವೆಜೀಸ್ ಹಾಕಿ ಒಂದು ವಿಸಿಲ್ನ ಕೂಗಿಸ್ಕೊಳ್ಳೋಣ.
ನಾನಂತೂ ಸಾಂಬಾರು ಮಾಡೋಕೆ ಒಂದು ಸೈಡಲ್ಲಿಟ್ಟು ನೆಕ್ಸ್ಟ್ ಕೆಲಸಗಳಿಗೆ ಕಡೆ ಹೋದೆ. ಲೈಕ್ ಆ್ಯಕ್ಚುಲಿ ಬಟ್ಟೆ ಇತ್ತು ಜಾಸ್ತಿ ಒಗೆಯೋದು, ಸೊ ಅವೆಲ್ಲ ಫಸ್ಟು ಮಿಷಿನ್ಗೆ ಹಾಕಿ ಆಮೇಲೆ ನೆನ್ನೆ ಒಗ್ದಿದ್ದ ಬಟ್ಟೆ ಮಡಚಿಡಬೇಕಿತ್ತು. ಅವೆಲ್ಲ ಮಡಚೋದಂತೂ ತುಂಬ ಕಷ್ಟ. ಒಗೆಯೋದು ಈಸಿ ಅನಿಸ್ಬಿಡುತ್ತೆ, ಕೈಯಲ್ಲಿ ಒಗೆದ್ರು ಪ್ರಾಬ್ಲಮ್ ಆಗೋಲ್ಲ, ಬಟ್ ಈ ಮಡ್ಚೋದು ತುಂಬ ಕಷ್ಟ. ಸೊ ಎಲ್ಲರಿಗೂ ಅಂತಲ್ಲ, ನನಗೆ ಒಂದು ಸ್ವಲ್ಪ ಇರಿಟೇಟ್ ಆಗುತ್ತೆ. ಸೊ ಅವೆಲ್ಲ ಬಟ್ಟೆ ಮಡಚಿಟ್ಟೆ. ಅಷ್ಟರಲ್ಲಿ ನಾನು ವೆಜಿಟೇಬಲ್ಸ್ ಎಲ್ಲ ವಿಸಿಲ್ಗಿಟ್ಟಿದ್ದೆ ಅಲ್ಲ, ಅದು ಕೂಡ ವಿಸಿಲ್ ಬಂದೇ ಆಯಿತು. ಮತ್ತು ನೀವೆಲ್ಲ ಏನು ಮಾಡ್ತೀರಾ ಖಾಲಿಯಾಗಿದ್ದರೆ ಮನೆಯಲ್ಲಿದ್ದರೆ ಅಂತ ಕಮೆಂಟ್ ಡೌನ್ ಮಾಡಿ. ವಿಸಿಲ್ ಬಂದಮೇಲೆ ನಾನಂತೂ ಒಗ್ಗರಣೆ ಹಾಕ್ಕೊಂಡೆ ಅಷ್ಟೇ. ಸಿಂಪಲಾಗಿ ಬೇಳೆ ಸಾರು ಕೂಡ ರೆಡಿಯಾಗಿರುತ್ತೆ. ಲೈಕ್ ಮೋಸ್ಟ್ಲಿ ಮಾಡೋ ಪ್ರೊಸೀಜರೇ, ಉಪ್ಪು ಖಾರ ಹಾಕ್ಕೊಳೋದು ಮರಿಬೇಡಿ ಅಷ್ಟೇ. ಸಾಂಬಾರು ಪುಡಿ ಬೇಕಿದ್ದರೆ ಹಾಕ್ಕೊಳ್ಳಿ, ಬಟ್ ನಾನು ಬೇಳೆ ಸಾರಿಗೆ ಸಾಂಬಾರು ಪುಡಿ ಹಾಕಲ್ಲ. ನೀವು ಹಾಕಂಗಿದ್ರೆ ನಂಗೆ ಕಮೆಂಟ್ ಡೌನ್ ಮಾಡಿ. ಸಾಂಬಾರು ಒಗ್ಗರಣೆ ಹಾಕಿ ಊಟ ಮಾಡಿದೆ ಮಧ್ಯಾಹ್ನ ಅಪ್ಪ ಬಂದಮೇಲೆ. ಲೈಕ್ ಈವ್ನಿಂಗ್ ಟೈಮಲ್ಲಿ ನನಗೆ ಏನಾನ ಸ್ವೀಟಾಗಿ ತಿನ್ಬೇಕು ಅನಿಸ್ತಿತ್ತು, ಅದಕ್ಕೆ ಅಂತ ಮನೇಲಿ ಸ್ಟ್ರಾಬೆರೀಸ್ ಇತ್ತು, ಸ್ವಲ್ಪ ಐಸ್ ಕ್ರೀಮೆಲ್ಲ ಇತ್ತು, ಅದೆಲ್ಲ ಹಾಕಿ ಒಂದು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ದೆ. ಆಲ್ರೆಡಿ ಇದ್ರ ವಿ ರೆಸಿಪಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿರೋರಾದರೆ ನಿಮ್ಗೆ ಗೊತ್ತಿರುತ್ತೆ, ಇಲ್ಲಾಂದರೆ ಕೆಳಗಡೆ ಲಿಂಕ್ ಮಾಡಿರ್ತೀನಿ, ಡೆಫಿನೆಟಾಗಿ ಚೆಕ್ಔಟ್ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಸ್ಮೂತಿ ಅಂತೂ. ಆ ಚಿಕ್ಕ ಪ್ಲ್ಯಾಂಟ್ ತೋರಿಸ್ತಿದ್ದೆಲ್ಲ, ಅದಂತೂ ನಮ್ಮಮ್ಮ ಎಲ್ಲಿಂದ ತಂದಿಟ್ಟಿದ್ದು, ಎಷ್ಟು ಚೆನ್ನಾಗಿರುತ್ತೋ ನೋಡೋದಕ್ಕೆ. ಈವ್ನಿಂಗ್ ಅಕ್ಕ ಮೊಮೋಸ್ ಬೇಕು ಅಂತ ಹೇಳಿದ್ಲು, ಅವಳಿಗೆ ಅಂತ ಮೊಮೋಸ್ ಮಾಡಿಕೊಟ್ಟೆ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಡಿನ್ನರ್ ರೊಟೀನ್ ಶೂಟ್ ಮಾಡ್ಕೊಂಡಿಲ್ಲ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.